ಉಣ್ಣಿ ಆಕಳ ಹಾಲಿನ ಕೆಚ್ಚಲಿಗೆ ಉಣ್ಣೆ ಹತ್ತೈತಿ, ಆದ್ರೆ ಉಣ್ಣಿಗೆ ಹಾಲಿನ ರುಚಿ ಗೊತ್ತಿಲ್ಲ. ಬರೀ ರಕ್ತ ಕುಡಿದು ಬದುಕ್ತೆ ಹೊರತು ಹಾಲಿನ ರುಚಿನೇ ಗೊತ್ತಾಗ್ಲಿಲ್ಲ ಉಣ್ಣಿಗೆ. ಇನ್ನೊಂದು ದುಂಬಿ ಇದೆ, ದುಂಬಿ ಒಂದು ಪಾತ್ರಗಿತ್ತಿ ಅನ್ಕೊಳ್ಳಿ ನೀವು. ಸುಮ್ಮನ ಹೂವಿನಿಂದ ಹೂವಿಗೆ 1000 ಹೂವುಗಳಿಗೆ ಹಾರ್ತೈತಿ ದುಂಬೆ. 1000 ಹೂವುಗಳಿಗೆ ದುಂಬಿ ಹಾರಿದರೂ ಸಹಿತ ಒಂದು ಹೂವರ ದುಂಬಿ ಕುಳಿತ ಹೂವು ಕೆಟ್ಟೈತೇನ್? ಎಲ್ಲ ಹೂವುಗಳ ಮೇಲೆ ಹಾರಿ ಮಕರಂದ ಹೀರಿರುವಂಥ ದುಂಬಿ ಹೂವಿನಿಂದ ಹೂವಿಗೆ ಹಾರೈತಿ, ಹೂವ ಕೆಟ್ಟಿಲ್ಲ, ತಾನು ಮಕರಂದ ಹೀರುವುದನ್ನು ಬಿಟ್ಟಿಲ್ಲ. ಹಾಗೆ ಜೀವಿಗಳು ದುಂಬಿಯಂತೆ ಈ ಜಗತ್ತನ್ನು ಅನುಭವಿಸ್ತಿರಬೇಕು. ಜಗತ್ತು ಕೆಟ್ಟಿರಬಾರದು, ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ನಾವು ಒಟ್ಟ ಒಂದು ಗುಡ್ಡ ಸಿಕ್ಕರೆ ಸಾಕು, ಪೂರಾ ಮುಗಿಸೇ ಬಿಟ್ಟಿರ್ತೀವಿ. ಒಬ್ಬನಿಗೆ ಗುಡ್ಡ ನೋಡಿದ್ರ ಹಂಪಿ ಮಾಡ್ಬೇಕನ್ನಿಸ್ತು, ಒಬ್ಬನಿಗೆ ನೋಡಿ ಕ್ರಷರ್ ಮಿಷನ್ ಹಾಕ್ಬೇಕನ್ನಿಸ್ತು. ಅಂದ್ರೆ ಜಗತ್ತು ಕೆಡಲಾರ್ದಂಗ ಬಳಸಬೇಕಲ್ಲ ಮನುಷ್ಯ. ಇದು we are just users, we are not owners of this land. Donor is the owner, we are not owners, we are just users. ಅವ ಇಚ್ಛೆ ಇದು, ಜೀವಿಗಳು ಸಂತೋಷ ಪಡಬೇಕನ್ನುವುದು ದೇವನ ಇಚ್ಛೆ ಇತ್ತಲ್ಲ ಇಲ್ಲಿ. ಎಂಥ ಅದ್ಭುತವಾದ ಜಗತ್ತು ಇದು. ಮನುಷ್ಯ ಸುಮ್ಮನ ದೇವರಿಗೆ ಒಂದು ಕಪ್ ನೀರು ಕೇಳದ, ದೇವರೇ ನನಗೆ ನೀರಡಿಕೆ ಆಗೈತಿ, ಒಂದು ಕಪ್ ನೀರು ಕೊಡು ಅಂದ್ರ ಅವನು ದೇವರು ಇವನಿಗೆ ಕೆರೆ ಹಳ್ಳ ಹೊಳೆಗಳನ್ನೇ ತುಂಬಿ ಹರಿಸಿಬಿಟ್ಟ. ದೇವನೇ ನನ್ನ ಮನೆಯೊಳಗೊಂದು ದೀಪ ಬೇಕಾಗೈತಿ, ಕತ್ತಲೈತಿ ಅಂತ ಇಷ್ಟ ಕೇಳಿದ್ದಕ್ಕ ಆರದ ಸೂರ್ಯ ಚಂದ್ರರೆಂಬ ದೀಪಗಳನ್ನೇ ಹೊತ್ತಿ ಉರಿಸಿಬಿಟ್ಟ, ಹಚ್ಚಿ ತೇಲಿ ಬಿಟ್ಟ ಹಿಂಗ ದೇವರು. ದೇವರೇ ನನಗೊಂದು ತುತ್ತು ಅನ್ನ ಕೊಡಪ್ಪ, ಹೊಟ್ಟಿ ಹಸ್ದೈತಂದ್ರ ಇಷ್ಟಂದಿದ್ದಕ್ಕೆ ಎಷ್ಟು ಶತಮಾನಗಳಿಂದ ಕೋಟಿ ಕೋಟಿ ವರ್ಷಗಳಿಂದ ದುಡಿದ್ರು ಸಹಿತ ದಣದಿಲ್ಲ ಅಂದಿಲ್ಲ. ಧರಣಿ ಮಂಡಲ ಇದು, ದಣಿಯದ ಭೂಮಿ ತಾಯಿಯನ್ನೇ ನಮ್ಮ ಎದುರಿಗಿಟ್ಟು ಬಿಟ್ನಲ್ಲ, ಏನು ಮಾಡಬೇಕಾಗಿತ್ತು ಹೇಳಿ ದೇವರು. ಇನ್ನು ಇಷ್ಟು ಹೊಳಿ ಹರಿದ್ರೂ ನೀರಡಿಕೆ ಹೋಗಲಿಲ್ಲ, ಇಷ್ಟು ಭೂಮಿ ಬೆಳೆದರೂ ಹಸಿವು ಹಿಂಗಲಿಲ್ಲ, ಇಷ್ಟು ಬೆಳಕು ಬಂದರೂ ಕತ್ತಲೆ ಎಂದು ಹೊರಗೆ ಬರಲಿಲ್ಲ ನಾವು. ಎಲ್ಲಿ ಸಂತೋಷದಪ್ಪ ಮನುಷ್ಯನಿಗೆ? ಸುಮ್ಮನೆ ಒಂದು ಕೋಗಿಲೆ ಇರ್ತದೆ, ಇನ್ನೂ ವಸಂತ ಬಂದಿಲ್ಲ, ಬರು ಮುನ್ಸೂಚನೆ ಕಂಡ್ರ ಅದು ಒಂದು ಸ್ವಲ್ಪ ಇಷ್ಟ ಚಿಗುರ ತಿಂದು ವಸಂತ ಬಂತು ಅಂದ್ರೆ ಹಾಡಾಕ್ ಶುರು ಮಾಡತೈತಿ. ನವಿಲಿರ್ತೈತಿ, ಮಳಿನೇ ಆಗಿಲ್ಲ ಇನ್ನು. ಸುಮ್ಮನೆ ಮೇಘಗಳ ಆಕಾಶದಲ್ಲಿ ಮೇಘಗಳ ಗರ್ಜನೆ ಆದ್ರೆ ಸಾಕು, ನವಿಲು ಕುಣ್ಯಾಕ್ ಶುರು ಮಾಡತೈತಿ. ಮಳಿ ಬಂದಿಲ್ಲ, ಸುಮ್ಮನ ಒಂದಿಷ್ಟು ಆಕಾಶದಲ್ಲಿ ತೇಲುವ ಮೇಘಗಳ ಗರ್ಜಿಸಿದ್ರೆ ಸಾಕು, ನವಿಲು ಕುಣ್ಯಾಕ್ ಶುರು ಮಾಡತೈತಿ. ಇನ್ನು ಚಿಗುರ ಬಿಟ್ಟಿಲ್ಲ. ಒಂದು ಕೋಗಿಲೆ ಸ್ವಲ್ಪ ವಸಂತ ಮಾಸ ಬಂದ್ರ ಕೋಗಿಲೆ ಹಾಡಾಕ್ ಶುರು ಮಾಡತೈತಿ.
ಮಳಿ ಬಂದಿಲ್ಲ, ಗರ್ಜಿಸಿದ್ರ ನವಿಲು ಕುಣ್ಯಾಕತ್ತೈತಿ. ಇವನಿಗೆ ಮಳಿ ಬಂದು ಗಿಡ ಚಿಗುರು ಬಿಟ್ಟು ಹೂ ಬಂದು ಹಣ್ಣು ಬಂದು ಮನ್ಯಾಗ ಬಿತ್ತು. ಇವ ಅಳ್ಕೊಂತ ಕುಂತಿದ್ದ ಮನುಷ್ಯ ದೇವ್ರು ಕೇಳ್ದ, ಯಾಕೋ ಇನ್ನೂ ಅಳಾಕತ್ತಿ ಅಲ್ಲ? ಅಲ್ಲ, ಅದು ಸುಮ್ಮನೆ ಇನ್ನೂ ಮಳಿನ ಆಗಿಲ್ಲ, ಕುಣ್ಯಾಕತ್ತೈತಿ, ಚಿಗುರ ಬಂದಿಲ್ಲ, ಹಾಡಾಕತ್ತೈತಿ, ನಿನ್ನ ಮನ್ಯಾಗ ಹಣ್ಣು ತುಂಬಿ ನೀ ಯಾಕೆ ಅಳಾಕತ್ತಿ? ಇನ್ನು ರೇಟ್ ಸಿಗುವಲ್ದು ನನಗಂತಿವ ಅಂತ. ಇನ್ನು ರೇಟ ಬಂದಿಲ್ಲ. ಇವ ರೇಟಿನ ಮೇಲೆ ಬದುಕ ಇವ. ಏನ್ ನೋಡಿ, ನಮ್ಮ ಮಂದಿ ಚಲೋ ಮಾವಿನ ಹಣ್ಣ ಎಕ್ಸ್ಪೋರ್ಟ್ ಮಾಡ್ತಾವ, ಕೆಟ್ಟಿದ್ದ ಮಕ್ಕಳಿಗೆ ತಿನ್ನಿಸ್ತಾವ. ಚಲೋ ಹಾಲ ಹೋಟೆಲ್ ಕಳಿಸೋದು, ಮಕ್ಕಳಿಗೆ ಚಹಾ ಕುಡಿಸೋದು. ಅಂದ್ರೆ ದೇವ್ರು ಇಷ್ಟು ಅದ್ಭುತ ಜಗತ್ತು ಕೊಟ್ಟಿದ್ದ ನಮ್ಗೆ ಅನುಭವಿಸಕ್ ಬರ್ಲಿಲ್ಲಲ್ಲ. ಏನು ಸುಂದರವಾದ ಭೂಮಿ, ಏನು ಅದ್ಭುತವಾದ ಭೂಮಿ ಕೊಟ್ಟಾನ.